ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Mahindra Bolero Pickup
ಹಾಂ, ಪಿಕಪ್.
ಮಾಡಲ್ ಎಷ್ಟಿದೆ?
ಹಾಂ,
ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲ್ ಎರಡು ಸಾವಿರದ ಹನ್ನೆರಡು.
ಹನ್ನೆರಡಾ?
ಹಾಂ, ಹನ್ನೆರಡು. ಓನರ್ ಭಾಳ ಆಗಿದೆ.
ಎಷ್ಟಾಗಿದ್ದಾರೆ ಓನರು?
ಓನರ ಐದು ಓನರ್ ಆಗಿದೆ.
ಐದು ಓನರ್ ಆಗಿದ್ದಾರಾ?
ಹಾಂ, ಐದು ಓನರ್ ಆಗಿದೆ.
ಇದು ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಶೂರೆನ್ಸ್ ಈಗ ಇನ್ನೂ ಒಂದು ತಿಂಗಳ ಇದೆ.
ಫಿಟ್ನೆಸ್
ಹಲೋ,
ಫಿಟ್ನೆಸ್ ಐತಾ ಗಾಡಿದು?
ಇಗ್ನೇಸ್ ಐತ್ಯಾ?
ಲೋನ್ ಏನಾರ ಐತಾ ಗಾಡಿ ಮೇಲೆ?
ಲೋ ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
ರನ್ನಿಂಗ್ ಒಂದು ಇಪ್ಪತ್ತಾಗಿದೆ.
ಒಂದು ಇಪ್ಪತ್ತು ಇದೆಯಾ?
ಹಾಂ, ಎರಡು ಸಾವಿರದ ಹನ್ನೆರಡು.
ಯಾವುದು? ಒನ್ ಪಾಯಿಂಟ್ ತ್ರೀನ ಒನ್ ಪಾಯಿಂಟ್ ಸೆವೆನ್ ಇದು?
ಇದು ಒನ್ ಪಾಯಿಂಟ್ ಸೆವೆನ್ ಐತೆ.
ಒನ್ ಪಾಯಿಂಟ್ ಸೆವೆನ್ ಇದು.
ಹ್ಞೂ.
ಟೈರ್ಗಳು?
ಟೈರ ಎರಡು ಕೇಸಿಂಗ್ ಐತಿ, ಎರಡು ರಿಮೌಂಡ್ ಐತಿ.
ಇದು ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿರಲ್ಲ?
ಇಲ್ಲ ಇಲ್ಲ ಇಲ್ಲ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಏನಾದ್ರು ಹಾಕ್ಸಿದ್ರಾ?
ಹಾಂ,
ಮ್ಯೂಸಿಕ್ ಪ್ಲೇಯರು ಸಬ್ ಊಫರ್ ಇದಾ?
ಸಬ್ ಉಪ್ಪರ್ ಇಲ್ಲ, ಸಾದಾ ಐತೆ.
ಸಾದಾ ಇದೆಯಾ?
ಹಾಂ, ಸಾದಾ ಇದೆ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಗೋಕಾಕದಲ್ಲಿ, ಇದು ಬೈಲಂಗಲ್ದಲ್ಲಿ ಇರ್ತೈತೆ.
ಬೈಲಂಗೂರ್.
ಹಾಂ, ಬೈಲಂಗಲ್ಲಿಂದ್ರೆ ನಾಲ್ಕು ಕಿಲೋಮೀಟ್ರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದೆ ಬೊಲೆರೋಗೆ?
ಅವ್ರು ಪಾಲ್ಟಿ ಹೇಳ್ತಾರೆ, ನಾವು ಪಾಲ್ಟಿ ಅಲ್ಲ, ನಾವು ಏಜೆಂಟ್ರು. ಪಾಲ್ಟಿ ಅವ್ರು ಹೇಳ್ತಾರೆ ಅವರು.
ಎಷ್ಟು ಹೇಳ್ತಿದ್ದಾರೆ?
ಪಾಲ್ಟಿ ಮೂರು ಎಪ್ಪತ್ತು ಹೇಳ್ತಾರೆ.
ಮೂರು ಲಕ್ಷದ ಎಪ್ಪತ್ತು ಸಾವಿರನ?
ಹಾಂ.
ಹನ್ನೆರಡರ ಮಾಡಲು?
ಹಾಂ, ಹನ್ನೆರಡು ಮಾಡಲು.
ಐದು ಓನರ್ ಆಗಿದ್ದಾರೆ.
ಹಾಂ, ಐದು ಓನರ್. ಓನರ್ ಭಾಳ ಆಗಿತ್ತಲ್ಲ ಹೋಗಿ, ಅದಕ್ಕೆ ನಾನು ಏನು ಕೇಳಿಲ್ಲ.
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು? ಇಷ್ಟಕ್ಕೆ ಆಗಲ್ಲ ಅಣ್ಣ, ಇಷ್ಟಕ್ಕೆ ಹೋಗಲ್ಲ.
ನಿಮ್ಗೆ ನಿಮ್ಗೆ ಎಟ್ಟಿಗೆ ಬೇಕು?
ನಾವೇನು ತಗೊಳ್ಳಲ್ಲ, ನಾವು ಯೂಟ್ಯೂಬಿಂದ ಮಾಡಿದ್ದು.
ಹಾಂ,
ನಾವೇನು ತಗೊಳ್ಳಲ್ಲ, ಗಾಡಿನ ಅಪ್ಡೇಟ್ ಮಾಡ್ತೇವೆ ಅಷ್ಟೇ.
ಅದೇ ನಿಮ್ಗೆ ಅವ್ರಿಗೆ ಅದೇ ಎಲ್ಲಿ ಮಟ?
ನೀವು ಎಲ್ಲಿಗಾದ್ರು ಮಾಡಿಸ್ಕೊಡ್ತೀರಾ?
ನಾವು ಒಂದು ಮೂರು ನಲ್ವತ್ತು ಮಟ.
ಮೂರು ನಲ್ವತ್ತಿಗೆ ಮಾಡಿಸ್ತೀರಾ?
ಹಾಂ
ಹ್ಞೂ, ಓಕೆ ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತು ಆಯ್ತು ಆಯ್ತು.